ಗೈಸ್, ಇವತ್ ನಾವು ನೋಡೋಕ್ ಬಂದಿರೋ ಮೂವಿ ಖಂಡಿತ ನಮ್ಮ ತಲೆಯನ್ನ ತಿರುಗಿಸುವಂತಹ ಒಂದು ಅದ್ಭುತವಾದ ಮೂವಿ. ಹಣ ಅನ್ನೋದು ಎಂತವ್ರನ್ನ ಬೇಕಾದ್ರೂ ಕೆಟ್ಟವರನ್ನಾಗಿ ಮಾಡುತ್ತೆ ಅಲ್ವಾ? ಸೊ ಅಂತದೇ ಮೂವಿಯನ್ನ ನೋಡೋದಿಕ್ಕೆ ಬಂದಿರ್ತಾ ಇದ್ದೀವಿ. ಏನುವೇ ಇಲ್ಲ, ಒಂದು ರಿಚ್ ಆಗಿರುವ ಫ್ಯಾಮಿಲಿ ಹಣದ ಅಹಂಕಾರದಿಂದ ತುಂಬಾನೇ ಕೆಟ್ಟ ಕೆಲಸಗಳನ್ನ ಮಾಡಿ ಬರ್ತಾ ಇದೆ. ಅಂಡ್ ಮಜವನ್ನ ತಗೊಳ್ಬೇಕು ಅನ್ನೋದಾಗಿ ಸಾಮಾನ್ಯ ಜನರನ್ನ ಕರ್ಕೊಂಡು ಬಂದು ತಮಗೆ ಇಷ್ಟ ಬಂದ ಹಾಗೆ ನಡ್ಸ್ಕೊಳ್ತಾರೆ. ಗನ್ನಿನಿಂದ ಶೂಟ್ ಅನ್ನೆಲ್ಲ ಮಾಡಿ ಅವರನ್ನ ಕೊಂದು ಬಿಡ್ತಾರೆ. ಸೊ ಇದೇ ರೀತಿಯಾಗಿ ಶ್ರೀಮಂತರ ದರ್ಪಕ್ಕೆ ಒಳಗಾಗುವ ನಮ್ಮ ಹೀರೋವಿನ ಫ್ಯಾಮಿಲಿ ಯಾವ ರೀತಿ ಕಷ್ಟವನ್ನ ಅನುಭವಿಸ್ತು, ಹಾಗೆ ತನ್ನ ಫ್ಯಾಮಿಲಿಯನ್ನ ಕಳ್ಕೊಳ್ಳುವ ನಮ್ಮ ಹೀರೋ ತನ್ನ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ಈ ಶ್ರೀಮಂತರ ವಿರುದ್ಧ ಯಾವ ರೀತಿ ನಿಂತ್ಕೊಂಡ ಅನ್ನೋದನ್ನೇ ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ. ಈ ಮೂವಿ ನಿಮ್ಮ ತಲೆಯನ್ನ ತಿರುಗಿಸೋದಂತೂ ಖಂಡಿತ. ಅಂದಹಾಗೆ ಆ ಮೂವಿಯ ಹೆಸರು ಬಾಯ್ ಕಿಲ್ಸ್ the world. ಇನ್ನು ತಡವನ್ನ ಮಾಡದೆ ನಮ್ಮ ಚಾನೆಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಮೂವಿಯ ಓಪನಿಂಗ್ ನಲ್ಲಿ ಒಂದು ಸಿಟಿಯನ್ನ ತೋರಿಸ್ತಾರೆ. ಅಂಡ್ ಆ ಸಿಟಿಯಲ್ಲಿ ವ್ಯಾಂಡರ್ ಕೋಯಿ ಅನ್ನುವ ಫ್ಯಾಮಿಲಿ ಅವರೇ ರಾಜ್ಯಭಾರವನ್ನ ಮಾಡಿ ಬರ್ತಾ ಇದ್ದಾರೆ. ಅಂಡ್ ಹಿಲ್ಡಾ ಅನ್ನುವ ಒಂದು ಲೇಡಿ ಆ ಫ್ಯಾಮಿಲಿಗೆನೆ ಹೆಡ್ ಆಗಿರ್ತಾ ಇದ್ದಾಳೆ. ಅಂಡ್ ಇವಳಿಗೆ ಗಿಡಿಯನ್ ಅನ್ನುವ ಒಬ್ಬ ತಮ್ಮ, ಹಾಗೆ ಮೆಲನಿನ್ ಅನ್ನುವ ಒಂದು ತಂಗಿ ಕೂಡ ಇರ್ತಾ ಇದ್ದು. ಅಂಡ್ ಆ ಮೆಲನಿನ್ ಅನ್ನುವ ತಂಗಿಗೆ ಗ್ಲೆನ್ ಅನ್ನುವ ಗಂಡ ಕೂಡ ಇರ್ತಾ ಇದ್ದಾನೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಹಣದ ಅಹಂಕಾರದಿಂದ ಮೆರಿತಾ ಇರುವ ಫ್ಯಾಮಿಲಿ ಇದು. ಒಂದ್ ವೇಳೆ ಯಾರಾದ್ರೂ ಇವರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಿದ್ರೆ ಸಣ್ಣ ಸಣ್ಣ ಹುಳುಗಳನ್ನ ಹೊಸಕಿ ಹಾಕ್ತೀವಿ ಅಲ್ವಾ, ಅದೇ ರೀತಿ ಅವರನ್ನ ಬಲಿಯನ್ನ ತಗೊಂಡು ಬಿಡ್ತಾರೆ. ಅಲ್ಲದೆ ಇವ್ರು ವರ್ಷಕ್ಕೆ ಒಂದು ಬಾರಿಯಾಗಿ ಕಲಿಂಗ್ ಅನ್ನುವ ಒಂದು ಆಚರಣೆಯನ್ನುವೇ ಮಾಡಿ ಬರ್ತಾ ಇದ್ದಾರೆ. ಅದ್ರಲ್ಲಿ ಯಾರು ಇವರ ವಿರುದ್ಧವಾಗಿ ಧ್ವನಿಯನ್ನ ಎತ್ತುತ್ತಾರೋ ಅಥವಾ ಕಡು ಬಡತನದಿಂದ ಬಳಲ್ತಾ ಇರ್ತಾರೋ ಅಂತ ಸಾಮಾನ್ಯ ಜನರನ್ನ ಕರ್ಕೊಂಡು ಬಂದು ಬುಲೆಟ್ ಅನ್ನ ಫೈರ್ ಮಾಡಿ ಅವರ ಕಥೆಯನ್ನ ಮುಗಿಸಲಾಗುತ್ತೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಬಾಯ್ ಅನ್ನುವ ಒಂದು ಹುಡುಗನನ್ನ ನಮಗೆ ತೋರಿಸ್ತಾರೆ. ಅಂಡ್ ಇವನು ಯಾವಾಗ್ಲೂ ಅವರ ಅಮ್ಮನ ಜೊತೆಯಾಗಿ ಮತ್ತೆ ತಂಗಿ ಮೀನಾವಳ ಜೊತೆಯಾಗಿ ತುಂಬಾನೇ ಹ್ಯಾಪಿಯಿಂದ ಬದುಕಿ ಬರ್ತಾ ಇದ್ದಾನೆ. ಸೊ ಯಾವಾಗ್ಲೂ ತನ್ನ ತಂಗಿಯ ಜೊತೆ ವಿಡಿಯೋ ಗೇಮ್ಸ್ ಗಳನ್ನ ಆಡ್ಕೊಂಡು ನೆಮ್ಮದಿಯಿಂದ ಬದುಕಿ ಬರ್ತಾ ಇದ್ದಾರೆ. ಬಟ್ ಆದ್ರೆ ಒಂದು ದಿನ ಈ ರಿಚ್ ಆದ ಫ್ಯಾಮಿಲಿ ಅವರ ಕಣ್ಣು ನಮ್ಮ ಈ ಪುಟ್ಟ ಫ್ಯಾಮಿಲಿಯ ಮೇಲೇನೆ ಬಿದ್ದು ಬಿಡುತ್ತೆ. ಸೊ ಕಲಿಂಗ್ ಅನ್ನುವ ಒಂದು ಆಚರಣೆಯನ್ನ ಮಾಡ್ತಾರೆ ಅಲ್ವಾ, ಅದಕ್ಕಾಗಿ ಬಲಿಯನ್ನ ಕೊಡೋದಿಕ್ಕೆ ನಮ್ಮ ಫ್ಯಾಮಿಲಿಯನ್ನ ಕರ್ಕೊಂಡು ಬರ್ತಾರೆ. ನಂತರ ನಮ್ಮ ಬಾಯ್ನ ಕಣ್ಮುಂದೆನೆ ಅವನ ತಾಯಿ ಮತ್ತೆ ತಂಗಿ ಇಬ್ಬರ ಕಥೆಯನ್ನುವೇ ಕ್ರೂರವಾಗಿನೇ ಮುಗಿಸಿ ಹಾಕ್ತಾರೆ. ನಂತರ ನಮ್ಮ ಬಾಯನ್ನ ಅವರಿಗೆ ಹೇಗೆ ಬೇಕೋ ಆ ರೀತಿಯಾಗಿ ನಡೆಸ್ಕೊಂಡು ಕೊನೆಗೆ ಅವನ ನಾಲಿಗೆಯನ್ನೆಲ್ಲ ಕಟ್ ಮಾಡಿ ಕಾಡಿನ ಒಳಗಡೆಗೆ ಒಂಟಿಯಾಗಿ ಬಿಟ್ಟು ಬಿಡ್ತಾರೆ. ಸೊ ನಮ್ಮ ಹುಡುಗ ನಮ್ಮ ಕತೆ ಕೂಡ ಮುಗಿದು ಹೋಯ್ತು ಅಂತ ನಂಬಿಕೆಯನ್ನ ಕಳ್ಕೋಬೇಕಾದ್ರೆ ಅದೇ ಟೈಮಿಗೆ ಒಬ್ಬರು ಮಾರ್ಷಲ್ ಆರ್ಟ್ಸ್ ನ ಮಾಸ್ಟರ್ ಆಗಿರ್ತಾ ಇರುವ ವ್ಯಕ್ತಿ ಅಲ್ಲಿಗೆ ಬರ್ತಾರೆ. ಅಂಡ್ ಆ ವ್ಯಕ್ತಿಯ ಹೆಸರು ಶಾಯ್ಮೆನ್. ಸೊ ನಮ್ಮ ಹೀರೋವನ್ನ ಇಂಥ ಪರಿಸ್ಥಿತಿಯಲ್ಲಿ ನೋಡುವ ವ್ಯಕ್ತಿ ಇವನನ್ನ ರೆಸ್ಕ್ಯೂವನ್ನ ಮಾಡಿ ಕಾಪಾಡಿ ಕರ್ಕೊಂಡು ಬರ್ತಾರೆ. ಅಂಡ್ ಇವಾಗ್ಲೇನೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಈ ಶಾಯ್ಮೆನ್ ಅನ್ನುವ ಮಾಸ್ಟರ್ಗೆ ಕೂಡ ಆ ರಿಚ್ ಆದ ಫ್ಯಾಮಿಲಿಯನ್ನ ಕಂಡ್ರೆ ಒಂದು ಸ್ವಲ್ಪನವೇ ಇಷ್ಟವೇ ಇಲ್ಲ ಅನ್ನೋದು. ಸೊ ನಮ್ಮ ಬಾಯ್ನ ಪರಿಸ್ಥಿತಿಯನ್ನ ಅರ್ಥವನ್ನ ಮಾಡ್ಕೊಂಡು ಅವನನ್ನ ತನ್ನ ಶಿಷ್ಯನಾಗಿ ಸ್ವೀಕಾರವನ್ನ ಮಾಡಿಕೊಳ್ತಾರೆ. ನಂತರ ನಮ್ಮ ಬಾಯಿ ತನ್ನ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ಸೂಪರ್ ಆಗಿನೇ ರೆಡಿಯನ್ನ ಮಾಡ್ಬೇಕು ಅನ್ನೋದಾಗಿ ನಮ್ಮ ಹೀರೋವಿಗೆ ಪ್ರತಿನಿತ್ಯ ಮಾರ್ಷಲ್ ಆರ್ಟ್ಸ್ ಅನ್ನ ಟ್ರೈನಿಂಗ್ ಕೊಡೋದಿಕ್ಕಾಗಿ ಶುರು ಮಾಡಿಕೊಳ್ತಾರೆ. ಸೊ ನಮ್ಮ ಹೀರೋ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಫಿಸಿಕಲಿ ಮತ್ತೆ ಮೆಂಟಲಿ ಫಿಟ್ ಆಗೋದಿಕ್ಕಾಗಿ ಟ್ರೈನಿಂಗ್ ಅನ್ನ ತಗೊಳ್ತಾನೆ. ಯಾಕಂದ್ರೆ ನಮ್ಮ ಹೀರೋವಿಗೆ ಇರ್ತಾ ಇರೋದು ಕೇವಲ ಒಂದೇ ಗುರಿ, ತನ್ನ ತಾಯಿ ಮತ್ತೆ ತಂಗಿಯ ಜೊತೆ ಆಗಿರ್ತಾ ಇರುವ ಅನ್ಯಾಯಕ್ಕೆ ಆ ರಿಚ್ ಆಗಿ ಇರುವ ಫ್ಯಾಮಿಲಿಯ ಹೆಡ್ ಆಗಿರುವ ಹೆಲ್ಡಾ ಅವಳ ಖಾತೆಯನ್ನ ಮುಗಿಸೋದು. ಆ ರೀತಿ ಅಷ್ಟು ದೊಡ್ಡ ರಿಚ್ ಆದ ಫ್ಯಾಮಿಲಿಯನ್ನ ಎದುರಿಸ್ಬೇಕು ಅಂದ್ರೆ ತುಂಬಾನೇ ಪವರ್ಫುಲ್ ಆಗಿ ಬದಲಾಗ್ಬೇಕು ಅಲ್ವಾ? ಸೊ ಅದಕ್ಕಾಗಿ ತಕ್ಕಿದ ಎಲ್ಲ ಟ್ರೈನಿಂಗ್ ಗಳನ್ನುವೇ ತಗೊಳ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋವಿಗೆ ಮೊದಲಿನಿಂದಾನೇ ಕಿವಿ ಕೇಳಿಸಿ ಬರ್ತಾ ಇಲ್ಲ. ಅಲ್ಲದೆ ಆ ಫ್ಯಾಮಿಲಿ ಅವರು ನಾಲ್ಗೆಯನ್ನುವೇ ಕಟ್ ಮಾಡಿ ಬಿಟ್ಟಿದ್ದಾರೆ ಅಲ್ವಾ? ಸೊ ನಮ್ಮ ಹೀರೋವಿಗೆ ಇವಾಗ ಕಿವಿನುವೇ ಕೇಳಿಸೋದಿಲ್ಲ, ಮಾತುವೇ ಬರೋದಿಲ್ಲ. ಸೊ ಬೇರೆಯವರು ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕಾಗಿ ಅವರ ಲಿಪ್ಸಿಂಗ್ ಗಳನ್ನ ಅಬ್ಸರ್ವ್ ಅನ್ನ ಮಾಡೋದಿಕ್ಕೆ ಶುರು ಮಾಡಿಕೊಳ್ತಾನೆ. ನಂತರ ನಮ್ಮ ಹೀರೋ ಯಾವಾಗೆಲ್ಲ ಸಿಟಿಯ ಕಡೆಗೆ ಬರ್ತಾ ಇರ್ತಾನೋ ಆವಾಗೆಲ್ಲ ತನ್ನ ತಂಗಿಯ ನೆನಪು ಮತ್ತೆ ಮತ್ತೆ ಕಾಡೋದಿಕ್ಕೆ ಶುರುವಾಗುತ್ತೆ. ಸೊ ಇದನ್ನ ಅಬ್ಸರ್ವ್ ಮಾಡುವ ಶೈಮೆನ್ ಎನ್ನುವ ಮಾಸ್ಟರು ಎಲ್ಲವನ್ನ ಮರೆತು ನಿನ್ನ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ನೀನು ರೆಡಿ ಆಗ್ಬೇಕು ಅನ್ನೋದಾಗಿ ಮೋಟಿವೇಶನ್ ಅನ್ನ ಕೊಡ್ತಾರೆ. ಆದ್ರೂ ನಮ್ಮ ಹೀರೋವಿಗೆ ತನ್ನ ತಂಗಿಯನ್ನ ಮರೆಯೋದಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರೆ ಚಿಕ್ಕ ವಯಸ್ಸಿನ ನೆನಪುಗಳು ಮತ್ತೆ ಮತ್ತೆ ಕಾಡೋದಿಕ್ಕೆ ಶುರುವಾಗ್ತಾನೆ ಇರುತ್ತೆ. ಆದ್ರೂ ಪರವಾಗಿಲ್ಲ, ನಾವು ಟ್ರೈನಿಂಗ್ ಅನ್ನ ತಗೊಳ್ಳೇಬೇಕು ಅನ್ನೋದಾಗಿ ಆ ಮಾಸ್ಟರ್ನ ಹತ್ರ ಹಲವಾರು ವರ್ಷಗಳಾಗಿ ಟ್ರೈನಿಂಗ್ ಅನ್ನ ತಗೊಳ್ತಾನೆ. ಇದೇ ರೀತಿಯಾಗಿ ಟ್ರೈನಿಂಗ್ ಅನ್ನ ತಗೊಳ್ತಾನೆ. ನಮ್ಮ ಹೀರೋ ದೊಡ್ಡವನಾಗಿನೇ ಚೆನ್ನಾಗಿ ಬೆಳ್ಕೊಬಿಡ್ತಾನೆ. ಅಂಡ್ ನಮ್ಮ ಹೀರೋ ಕೂಡ ಇವಾಗ ತುಂಬಾನೇ ಪವರ್ಫುಲ್ ಆದ ವ್ಯಕ್ತಿಯಾಗಿ ಬದಲಾಗ್ಬಿಟ್ಟಿದ್ದಾನೆ. ಅಂಡ್ ಒಂದು ದಿನ ಅವನ ಮಾಸ್ಟರ್ನ ಜೊತೆಯಾಗಿ ಬ್ಯಾಟಲ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಇನ್ನೇನು ಆ ಶೈಮನ್ ಮಾಸ್ಟರ್ ಅನ್ನೇ ಸೋಲಿಸುವ ಕೊನೆಯ ಕ್ಷಣಕ್ಕೆ ಬಂದು ನಿಲ್ತಾನೆ. ಬಟ್ ಆದ್ರೆ ಅದೇ ಸಮಯಕ್ಕೆ ತಂಗಿ ಮೀನಾ ಅವಳ ಶಾಡೋ ಅಲ್ಲಿಗೆ ಬಂದು ನಮ್ಮ ಹೀರೋ ಸೋತಾಗಿ ಬಿಡ್ತಾನೆ. ಅಷ್ಟೇ, ಇದನ್ನ ನೋಡಿ ಕೋಪ ಮಾಡ್ಕೊಳ್ಳುವ ಮಾಸ್ಟರು, ಲೋ ನೀನು ನಿನ್ನ ಸೇಡನ್ನ ಮಾತ್ರವಾಗಿನೇ ನೆನಪನ್ನ ಮಡಿಕೊಳ್ಬೇಕು ಕಣೋ, ಕಳೆದು ಹೋಗಿರ್ತಾ ಇರುವ ಘಟನೆಗಳನ್ನ ಮತ್ತೆ ನೆನಪಿಸ್ಕೊಂಡು ಸೋತು ಹೋದ್ರೆ ಇಷ್ಟು ವರ್ಷ ಮಾಡಿರ್ತಾ ಇರುವ ಟ್ರೈನಿಂಗು ಎಲ್ಲವೇ ವೇಸ್ಟ್ ಆಗಿ ಬಿಡುತ್ತೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನೀನು ಇನ್ನವೇ ಪೂರ್ತಿಯಾಗಿ ರೆಡಿನೇ ಆಗಿರ್ತಾ ಇಲ್ಲ ಅನ್ನೋದಾಗಿ ಬೈತಾರೆ. ನೆಕ್ಸ್ಟ್ ಒಂದು ದಿನ ಶೈಮನ್ ಮಾಸ್ಟರ್ ನಮ್ಮ ಹೀರೋವನ್ನ ಕರ್ಕೊಂಡು ಪಕ್ಕದಲ್ಲೇ ಇರುವ ಒಂದು ಸಿಟಿಗಾಗಿ ಬರ್ತಾರೆ. ಅಂಡ್ ಆ ಮಾರ್ಕೆಟ್ ನಲ್ಲಿ ನಮ್ಮ ಹೀರೋ ಕೂಡ ಒಂದು ಬ್ಯೂಟಿಫುಲ್ ಆದ ಹುಡುಗಿಯನ್ನುವೇ ನೋಡ್ತಾನೆ. ಹಾಗೆ ಆ ಹುಡುಗಿನವೇ ನಮ್ಮ ಹೀರೋವಿಗೆ ಒಂದು ಫ್ಲವರ್ ಅನ್ನ ಕೊಡ್ತಾಳೆ. ಅಂಡ್ ಮೊದಲನೇ ಬಾರಿ ನಮ್ಮ ಹೀರೋ ಲವ್ ಅಂದ್ರೆ ಹೇಗಿರುತ್ತೆ ಅನ್ನೋದಾಗಿ ಫೀಲ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಇದೇ ಸಮಯಕ್ಕೆ ಸರಿಯಾಗಿ ಆ ರಿಚ್ ಆದ ಫ್ಯಾಮಿಲಿ ಇರ್ತಾ ಇದೆ ಅಲ್ವಾ, ಆ ಫ್ಯಾಮಿಲಿಯ ಸೋಲ್ಜರ್ಸ್ ಗಳು ಬಂದು ಸಾಮಾನ್ಯ ಮನುಷ್ಯರ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಏನಕ್ಕಾಗಿ ಅಂತ ಕೇಳ್ಬೇಕಾದ್ರೆ ವರ್ಷಕ್ಕೆ ಒಂದು ಬಾರಿಯಾಗಿ ಕೊಲಿಂಗ್ ಸೆರೆಮನಿಯನ್ನ ಮಾಡ್ತಾರೆ ಅಲ್ವಾ, ಅಂಡ್ ಆ ಸೆರೆಮನಿಗೆ ಕೆಲವೊಂದಷ್ಟು ಜನರನ್ನ ಬಲಿಯನ್ನಾಗಿ ಕೊಡ್ತಾರೆ ಅಲ್ವಾ, ಅದಕ್ಕಾಗಿನೇ ಸಾಮಾನ್ಯ ಜನರನ್ನ ಹಿಡ್ಕೊಳ್ಳೋದಿಕ್ಕಾಗಿ ಬಂದಿರ್ತಾ ಇದ್ದಾರೆ. ಸೊ ಇದನ್ನ ನೋಡುವ ನಮ್ಮ ಶಾಯ್ಮೆನ್ ಮತ್ತೆ ಹೀರೋ ಇಬ್ಬರ್ವೇ ಒಂದು ಜಾಗದಲ್ಲಿ ಬಚ್ಚಿಟ್ಕೊಳ್ತಾರೆ. ಅಂಡ್ ಇದೇ ರೀತಿಯಾಗಿ ಇರ್ಬೇಕಾದ್ರೆ ಜನರ ಮಧ್ಯದಲ್ಲಿ ಒಂದು ಲೇಡಿ ಮುಂದಕ್ಕೆನೆ ಬಂದು ನಿಮ್ಮಂತ ಶ್ರೀಮಂತರು ಇರೋದಕ್ಕಿಂತ ಬಡತನದಲ್ಲಿ ಬದುಕೋರ ಎಷ್ಟೋ ಮೇಲುಕೊಂಡ್ರು ಅನ್ನೋದಾಗಿ ಬೈಬೇಕಾದ್ರೆ ಅದನ್ನ ಕೇಳಿ ಕೋಪ ಮಾಡ್ಕೊಳ್ಳುವ ಗ್ಲೆನ್ನು ಗನ್ನನ್ನ ತೆಗೆದು ಶೂಟನ್ನೇ ಮಾಡಿಬಿಡ್ತಾನೆ. ಬಟ್ ಆದ್ರೆ ಆ ಬುಲೆಟ್ ಬೇರೆ ಯಾರಿಗೋ ತಗುಲೋದ್ರಿಂದ ಅಲ್ಲಿ ದೊಡ್ಡದಾದ ಗಲಾಟೆನೆ ಶುರುವಾಗಿ ಬಿಡುತ್ತೆ. ಅಂಡ್ ಅಲ್ಲಿ ಇರ್ತಾ ಇರುವ ಎಲ್ಲ ಸಾಮಾನ್ಯ ಜನರುವೇ ಆ ಸೋಲ್ಜರ್ಸ್ ಗಳ ಮೇಲೇನೆ ದಾಳಿ ಮಾಡೋದಕ್ಕಾಗಿ ರೆಡಿ ಆಗ್ತಾರೆ. ಸೊ ಇದನ್ನ ನೋಡುವ ರಿಚಾದ ಫ್ಯಾಮಿಲಿಯ ಮೆಂಬರ್ ಆಗಿರ್ತಾ ಇರುವ ಗೇಡಿಯನ್ನು ಒಂದು ವಾಕಿ ಟೋಕಿಯನ್ನ ಓಪನ್ ಮಾಡಿ ನೀವೇನೆ ಬರ್ಬೇಕು, ನೀವು ಬಂದಿಲ್ಲ ಅಂದ್ರೆ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅನ್ನೋದಾಗಿ ಜೂನ್ 27 ಅನ್ನುವ ಒಂದು ಸೋಲ್ಜರ್ ಅನ್ನ ಇನ್ವೈಟ್ ಅನ್ನ ಮಾಡ್ತಾನೆ. ನಂತರ ಜೂನ್ 27 ಅನ್ನುವ ಸೋಲ್ಜರು ಡೈರೆಕ್ಟ್ ಆಗಿನೇ ಬಂದು ಎರ್ರ ಬಿರಿಯಾಗಿ ಧಮಾಕವನ್ನೇ ಮಚಾಯಿಸಿ ಎಲ್ಲರ ಕಥೆಯನ್ನೇ ಮುಗಿಸಿ ಹಾಕ್ತಾಳೆ. ಅಂಡ್ ಕೊನೆಯದಾಗಿ ಆ ಜನರಲ್ಲಿ ಉಳ್ಕೊಳ್ಳೋದು ಕೇವಲ 6 ಜನರು ಮಾತ್ರನೇ. ಈ ಕಡೆ ಇದನ್ನೆಲ್ಲ ನೋಡ್ತಾ ಇರುವ ನಮ್ಮ ಹೀರೋವಿಗೆ ಅವನ ಚಿಕ್ಕ ವಯಸ್ಸಿನಲ್ಲಿ ನಡೆದಿರ್ತಾ ಇರುವ ಘಟನೆ ನೆನಪಿಗೆ ಬರ್ತಾ ಇದೆ. ಸೊ ತುಂಬಾನೇ ಭಯವನ್ನ ಪಡ್ಕೊಂಡು ಅವರನ್ನ ಕಾಪಾಡೋದಕ್ಕಾಗಿ ನೋಡ್ಬೇಕಾದ್ರೆ ನಮ್ಮ ಶಾಯ್ಮೆನ್ ಮಾಸ್ಟರು ನಮ್ಮ ಹೀರೋವನ್ನ ತಡೆದು ನಿಲ್ಲಿಸ್ತಾರೆ. ಆದ್ರಿಂದ ನಮ್ಮ ಹೀರೋ ಇವತ್ತು ಏನಾದ್ರೂ ಆಗ್ಲಿ ಆ ಸೆರೆಮನಿಯಲ್ಲಿ ಆ ಗಿಲ್ಡಾ ಅವಳ ಕಥೆಯನ್ನ ಮುಗಿಸೇ ಮುಗಿಸ್ತೀನಿ ಇವತ್ತು ಅನ್ನೋದಾಗಿ ಡಿಸೈಡ್ ಆಗ್ತಾನೆ. ಅಂಡ್ ನಮ್ಮ ಮಾಸ್ಟರು ನೀನು ಇನ್ನವೇ ರೆಡಿ ಆಗಿರ್ತಾ ಇಲ್ಲ ಕಣೋ, ನಿನ್ಗೆ ಟೈಮ್ ಬೇಕು ಅನ್ನೋದಾಗಿ ಹೇಳ್ತಾ ಇದ್ರವೇ ಕೂಡ ಅವರ ಮಾತನ್ನ ಕೇಳ್ದೆ ಆ ಜಾಗದಿಂದಾನೇ ತಪ್ಪಿಸ್ಕೊಂಡು ಆ ರಿಚಾದ ಫ್ಯಾಮಿಲಿ ಅವರ ಕಾರಿನ ಒಳಗಡೆ ಬಂದು ಬಚ್ಚಿಟ್ಕೊಂಡು ಬಿಡ್ತಾನೆ. ನಂತರ ಗ್ಲೆನ್ ಮತ್ತೆ ಗೇಡಿಯನ್ ಇಬ್ಬರುವೆ ಇವಾಗ ಉಳ್ದಿರ್ತಾರೋ 6 ಜನರನ್ನ ಕರ್ಕೊಂಡು ಒಂದು ಗೋಡನ್ನ ಒಳಗಡೆಗೆನೆ ಬರ್ತಾರೆ. ಅಂಡ್ ಆ ಗೋಡನ್ನ ಒಳಗಡೆಗೆ ಮೆಲನಿನ್ ಬಂದು ನೋಡ್ಬೇಕಾದ್ರೆ, ಲೋ ಏನ್ರೋ ನಾವು ಸೆರೆಮನೆಗೆ ಟೋಟಲ್ 11 ಜನರನ್ನ ಬಲಿಯನ್ನ ಕೊಡ್ಬೇಕು, ನೀವ್ ನೋಡಿದ್ರೆ 6 ಜನರನ್ನ ಕರ್ಕೊಂಡು ಬಂದಿದ್ದೀರಲ್ಲ ಅಂತ ಸರಿಯಾಗಿ ಬೈತಾಳೆ. ಆದ್ರಿಂದ ಗ್ಲೆನ್ ಮತ್ತೆ ಗೇಡಿಯನ್ ಇಬ್ಬರುವೆ ಇದೆಲ್ಲ ಆಗಿದ್ದು ಇವನಿಂದಾನೆ, ಇದನ್ನ ನಾನ್ ಮಾಡಿಲ್ಲ ನಾನ್ ಮಾಡಿಲ್ಲ ಅನ್ನೋದಾಗಿ ಇಬ್ಬರುವೆ ಕಿತ್ತಾಡ್ಕೊಳ್ತಾ ಇರ್ತಾರೆ. ಅಂಡ್ ಇದೇ ಗ್ಯಾಪ್ ಅನ್ನು ಯೂಸ್ ಮಾಡ್ಕೊಳ್ಳುವ ನಮ್ಮ ಹೀರೋ ಕಾರಿನ ಒಳಗಡೆಯಿಂದ ಆಚೆಗೆನೆ ಇಳಿದು ವೇರ್ ಹೌಸ್ ನ ಕಡೆಗೇನೆ ಬಚ್ಚಿಟ್ಕೊಂಡು ಬರ್ತಾನೆ. ಅಂಡ್ ಅದೇ ರೀತಿಯಾಗಿ ಬರ್ಬೇಕಾದ್ರೆ ಅವನ ತಂಗಿಯ ಶಾಡೋ ಮತ್ತೆ ಅವನ ಮುಂದೆ ಬರ್ತಾ ಇದೆ. ಸೊ ನಮ್ಮ ಹೀರೋ ತುಂಬಾನೇ ಕನ್ಫ್ಯೂಷನ್ ಆಗಿ ಆ ಸೋಲ್ಜರ್ಸ್ ಗಳ ಕಣ್ಣಿಗೆ ಬಿದ್ದು ಬಿಡ್ತಾನೆ. ಅಷ್ಟೇ ನಮ್ಮ ಹೀರೋವನ್ನ ನೋಡಿದ ನೆಕ್ಸ್ಟ್ ಸೆಕೆಂಡ್ ಆ ಸೋಲ್ಜರ್ಗಳು ಎರ್ರ ಬಿರ್ರಿ ದಾಳಿ ಮಾಡೋದಿಕ್ಕಾಗಿನೇ ಬರ್ತಾರೆ. ಆದ್ರೆ ನಮ್ಮ ಹೀರೋ ಸೂಪರ್ ಆಗಿನೇ ಕುಂಫು ಕರಾಟೆಯನ್ನೆಲ್ಲ ಕಲ್ತಿರ್ತಾ ಇದ್ದಾನೆ ಅಲ್ವಾ, ತನ್ನ ಸ್ಕಿಲ್ ಗಳನ್ನ ಯೂಸ್ ಮಾಡಿ ಎಲ್ರಿಗೂ ಭೂತವನ್ನ ಬೀಳಿಸಿ ಮೇಲಕನೆ ಡೈರೆಕ್ಟ್ ಆಗಿ ಕಳುಹಿಸಿಕೊಡ್ತಾನೆ. ಆದ್ರೂ ಕೂಡ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಸೋಲ್ಜರ್ಸ್ ಗಳು ಅಲ್ಲಿಗೆ ಬರ್ತಾನೆ ಇರ್ತಾರೆ. ಸೊ ನಮ್ ಹೀರೋವಿನ ಹತ್ರ ಬೇರೆ ದಾರಿ ಇಲ್ದಿರ ಆ ಜಾಗದಿಂದ ಎಸ್ಕೇಪ್ ಆಗೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಅಂಡ್ ಆ ರೀತಿ ಓಡಿ ಬಂದು ಒಂದು ಜಾಗದಲ್ಲಿ ಬಚ್ಚಿಟ್ಕೊಳ್ಬೇಕಾದ್ರೆ ಬಾಷು ಅನ್ನುವ ಒಂದು ವ್ಯಕ್ತಿಯನ್ನ ಭೇಟಿಯನ್ನ ಮಾಡ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಬಾಷು ಅನ್ನುವ ವ್ಯಕ್ತಿಯನ್ನ ಒಂದು ಚೈನಿಂದ ಹಾಕಿ ಲಾಕ್ ಅನ್ನ ಮಾಡಿ ಮಡಗಿರ್ತಾ ಇದ್ದಾರೆ. ಸೊ ನನ್ನ ಕೈಗಳನ್ನ ಬಿಡಿಸಿ ಇಲ್ಲಿಂದ ರಿಲೀಸ್ ಅನ್ನ ಮಾಡಿದ್ರೆ ಆ ಹಿಲ್ಡಾ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ನಿನ್ಗೆ ಹೆಲ್ಪ್ ಮಾಡ್ತೀನಿ ಅನ್ನೋದಾಗಿ ನಮ್ಮ ಹೀರೋವಿಗೆ ಹೇಳ್ಬೇಕಾದ್ರೆ ನಮ್ಮ ಹೀರೋ ಕೂಡ ಸರಿ ಓಕೆ ಅನ್ನೋದಾಗಿ ರಿಲೀಸ್ ಅನ್ನ ಮಾಡ್ತಾನೆ. ನೆಕ್ಸ್ಟ್ ಆ ಬಾಷೋ ಮತ್ತೆ ನಮ್ಮ ಹೀರೋ ಇಬ್ಬರವೇ ಸೇರ್ಕೊಂಡು ಧಮಾಕವನ್ನೇ ಶುರು ಮಾಡಿ ಅಲ್ಲಿ ಇರುವ ಎಲ್ಲ ಸೋಲ್ಜರ್ಸ್ ಗಳಿಗುವೆ ಭೂತವನ್ನ ಬಿಡಿಸಿ ಹಾಕ್ತಾರೆ. ನೆಕ್ಸ್ಟ್ ಗ್ಲೆನ್ಗುವೆ ಕೂಡ ಸರ್ಸರಿಯಾಗಿನೇ ಹೊಡಿದು ಆ ಹಿಲ್ಡಾ ಎಲ್ಲಿರ್ತಾ ಇದ್ದಾಳೆ ಹೇಳು ಅಂತ ಕೇಳ್ಬೇಕಾದ್ರೆ ಅವಳು ತನ್ನ ಎಂಟೈರ್ ಫ್ಯಾಮಿಲಿಯ ಜೊತೆಯಾಗಿ ತನ್ನ ಅರಮನೆಯಲ್ಲೇ ಕಲ್ಲಿಂಗ್ ಸೆರೆಮನಿಯನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ನಂತರ ನಮ್ಮ ಭಾಷೆ ಅವನ ತಲೆಯ ಮೇಲೆ ಒಂದು ಭಾರವಾದ ವಸ್ತುವನ್ನ ಹಾಕಿ ಅವನ ಖಾತೆಯನ್ನವೇ ಮುಗಿಸಿ ಹಾಕ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಭಾಷೆ ಒಬ್ಬ ಕ್ರಾಂತಿಕಾರಿಯಾಗಿರ್ತಾ ಇದ್ದಾನೆ. ಅಂದ್ರೆ ಈ ರಿಚ್ ಆದ ಫ್ಯಾಮಿಲಿ ಅವರು ಮಾಡಿ ಬರ್ತಾ ಇರುವ ತಪ್ಪುಗಳನ್ನ ತಡೆಯೋದಿಕ್ಕಾಗಿರುವ ಮೆಂಬರ್ಗಳಲ್ಲಿ ಒಬ್ಬನಾಗಿರ್ತಾ ಇದ್ದಾನೆ. ಸೊ ಇವಾಗ ನಮ್ಮ ಹೀರೋವನ್ನ ಕರ್ಕೊಂಡು ತನ್ನ ಕ್ರಾಂತಿಕಾರಿ ಟೀಮ್ ನ ಹತ್ರಕ್ಕಾಗಿನೇ ಬರ್ತಾನೆ. ಆ ರೀತಿ ಬರ್ಬೇಕಾದ್ರೆ ಬೆನ್ನಿ ಅನ್ನುವ ವ್ಯಕ್ತಿ ನಮ್ಮ ಹೀರೋವಿಗೆ ಗನ್ನನ್ನ ಪಾಯಿಂಟ್ ಮಾಡಿ ನಿಂತ್ಕೋಬೇಕಾದ್ರೆ ಅದನ್ನ ನೋಡುವ ನಮ್ಮ ಭಾಷಾ ಅವನನ್ನ ತಡೆದು, ಅರೆ ಇವನಿಗೆ ಏನನ್ನವೇ ಮಾಡ್ಬೇಡ, ನಮ್ಮ ಹಾಗೆ ಆ ಫ್ಯಾಮಿಲಿಯ ವಿರುದ್ಧ ಸೇಡನ್ನ ತೀರ್ಸ್ಕೊಳ್ಳೋದಿಕ್ಕೆ ಇರುವ ಕ್ರಾಂತಿಕಾರಿ ಇವನು ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ನಮ್ಮ ಭಾಷಾ ಬೆನ್ನಿಯನ್ನ ಹಗ್ಗನ ಮಾಡ್ಕೊಂಡು ಇಷ್ಟು ದಿನಗಳಾಗಿ ನಾವು ತುಂಬಾನೇ ಕಷ್ಟವನ್ನ ಪಟ್ಟಿರ್ತಾ ಇದೀವಿ, ಇನ್ನು ನಮ್ಮ ಸೇಡನ್ನ ನಾವು ತೀರಿಸ್ಕೊಳ್ಳೇಬೇಕು, ಮಿಕ್ಕವ್ರೆಲ್ಲ ಎಲ್ಲಿ ಅಂತ ಕೇಳ್ಬೇಕಾದ್ರೆ ಆ ರಿಚ್ ಆದ ಫ್ಯಾಮಿಲಿಯ ಸೋಲ್ಜರ್ಸ್ ಗಳು ಬಂದು ನಮ್ಮ ಎಲ್ಲಾ ಕ್ರಾಂತಿಕಾರಿಗಳನ್ನುವೇ ಮುಗಿಸಿ ಹಾಕ್ಬಿಟ್ಟಿದ್ದಾರೆ, ಹಾಗೆ ನೀನು ತುಂಬಾನೇ ಪ್ರೀತಿಸ್ತಾ ಇದ್ದ ಒಂದು ಹುಡುಗಿಯ ಕಥೆಯನ್ನುವೇ ಮುಗಿಸಿ ಬಿಟ್ಟಿದ್ದಾರೆ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಭಾಷೆ ತುಂಬಾನೇ ಬೇಜಾರಿಗೆ ಒಳಗಾಗ್ತಾನೆ. ನೆಕ್ಸ್ಟ್ ಮೂರು ಜನರವೇ ಸೇರ್ಕೊಂಡು ಹಿಲ್ಡಾ ಅವಳ ಫ್ಯಾಮಿಲಿಯ ಒಳಗಡೆ ಯಾವ ರೀತಿ ನುಗ್ಬೇಕು ಅನ್ನೋದಾಗಿ ಪ್ಲಾನ್ ಅನ್ನ ಮಾಡಿಕೊಳ್ತಾರೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಹೀರೋ ಒಬ್ಬ ಶೆಫ್ ನ ರೀತಿಯಾಗಿನೇ ಗೆಟಪ್ ಹಾಕೊಂಡು ಬರ್ತಾನೆ. ಅಂಡ್ ನಮ್ಮ ಭಾಷೆ ಮತ್ತೆ ಬೆನ್ನಿ ಇಬ್ಬರುವೆ ಗಾರ್ಡ್ಸ್ ನ ರೀತಿಯಾಗಿ ಗೆಟಪ್ ಅನ್ನ ಹಾಕಿ ಬರ್ತಾರೆ. ನೆಕ್ಸ್ಟ್ ನಮ್ಮ ಹೀರೋ ಶೆಫ್ ನ ಹಾಗೆ ವರ್ಕ್ ಅನ್ನ ಮಾಡಿ ಬರ್ತಾ ಇರ್ಬೇಕಾದ್ರೆ ಮತ್ತೆ ಅವನಿಗೆ ಅವನ ತಂಗಿ ಮೀನಾ ಕಾಣಿಸಿಕೊಳ್ಳೋದಕ್ಕೆ ಶುರುವಾಗ್ತಾಳೆ. ಲೋ ಅಣ್ಣ, ಅಲ್ಲಿ ತುಂಬಾನೇ ಡಿಲಿಷಿಯಸ್ ಆದ ಡಿಶ್ ಅನ್ನ ಮಡಗಿದ್ದಾರೆ, ಅದನ್ನ ಟ್ರೈ ಮಾಡು ಅಂತ ಹೇಳ್ಬೇಕಾದ್ರೆ ನಮ್ಮ ಹೀರೋನ್ವೇ ತಿಂಡಿಗಳನ್ನ ಎತ್ಕೊಂಡು ತಿಂದು ಬಿಡ್ತಾನೆ. ಅಷ್ಟೇ ಅದನ್ನ ತಿನ್ಬೇಕಾದ್ರೆ ನಮ್ಮ ಹೀರೋ ಕಳ್ದೆ ಹೋಗ್ತಾ ಇದ್ದಾನೆ, ಯಾಕಂದ್ರೆ ಇಷ್ಟೊಂದು ಟೇಸ್ಟಿಯಾದ ಫುಡ್ ಗಳನ್ನ ಇಲ್ಲಿವರೆಗುವೆ ತಿಂದೇ ಇರ್ತಾ ಇಲ್ಲ ಅಲ್ವಾ. ಅಂಡ್ ಇದನ್ನ ನೋಡುವ ನಮ್ಮ ಭಾಷು ಮತ್ತೆ ಬೆನ್ನಿ ಅವರ ಮಿಷಿನ್ ಕಡೆಗೆ ಗಮನ ಕೊಡೋದಿಕ್ಕಾಗಿ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾರೆ. ಸೊ ವಾಪಸ್ಸು ಕಿಚನ್ ನ ಒಳಗಡೆಗೆ ಬಂದು ಅವನ ಕಾಸ್ಟ್ಯೂಮ್ ಅನ್ನ ತೆಗೆದು ಹಾಕ್ಬೇಕಾದ್ರೆ ಅದನ್ನ ನೋಡುವ ಮಿಕ್ಕ ಸೋಲ್ಜರ್ಸ್ ಗಳು ನಮ್ಮ ಹೀರೋವಿನ ಮೇಲೆ ದಾಳಿ ಮಾಡೋದಿಕ್ಕಾಗಿ ಚಾಕುವನ್ನ ಕೈಗೆ ಎತ್ಕೊಳ್ತಾರೆ. ಅಷ್ಟೇ ನಮ್ಮ ಹೀರೋ ಕೂಡ ಒಂದು ಕ್ಯಾರೆಟ್ ತುರಿಯುವ ಮಷೀನ್ ಅನ್ನ ಎತ್ಕೊಂಡು ಎಲ್ರಿಗೂ ಸ್ವರ್ಗ ನರ್ಕ ಎರಡರ ಪರಿಚಯವನ್ನುವೇ ಮಾಡಿಕೊಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಡೈರೆಕ್ಟ್ ಆಗಿ ಡೈನಿಂಗ್ ಹಾಲ್ಗೆನೆ ಬರ್ತಾನೆ. ಆ ರೀತಿ ಬಂದು ಪಕ್ಕದಲ್ಲಿ ಇರುವ ಒಂದು ಗಾರ್ಡ್ಸ್ ನ ಕತೆಯನ್ನುವೇ ಮುಗಿಸಿ ಊಟಕ್ಕೆ ಕುಳಿತಿರ್ತಾ ಇರುವ ಹಿಲ್ಡಾ ಅವಳನ್ನ ನೋಡಿ ಹಿಂದೆಯಿಂದಾನೆ ಬಂದು ಒಂದೇ ಸಲಿಗೆ ಕಚ್ಚಕ್ಕನೆಸಿ ಅವಳ ಕತೆಯನ್ನೇ ಮುಗಿಸಿ ಹಾಕ್ತಾನೆ. ಅಂಡ್ ನಿಧಾನಕ್ಕೆ ನಮ್ಮ ಹೀರೋ ಹಿಲ್ಡಾ ಅವಳ ತಾಲಿಯನ್ನ ನೋಡ್ಬೇಕಾದ್ರೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಆಕ್ಚುಯಲ್ ಆಗಿ ಅವಳು ಹಿಲ್ಡಾನೆ ಅಲ್ಲ ಅನ್ನೋದು. ಸೊ ಅದೇ ಟೈಮಿಗೆ ಗೇಡಿಯನ್ನಲ್ಲಿಗೆ ಸೂಪರ್ ಆಗಿನ ಎಂಟ್ರಿಯನ್ನ ಕೊಟ್ಟು, ಲೋ ತಮ್ಮ, ಯಾರೋ ನಮ್ಮ ಮೇಡಮ್ ಅವಳ ಕತೆಯನ್ನ ಮುಗಿಸೋದಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿತ್ತು ಕಣೋ, ಅದಕ್ಕಾಗಿನೇ ಈ ಎಲ್ಲಾ ಸೆಟಪ್ ಗಳನ್ನ ಮಾಡಿ ಮಡ್ಗಿರ್ತಾ ಇದೀವಿ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಆ ಗೇಡಿಯನ್ನು ಇವನ ಜೊತೆಯಾಗಿ ಸೂಪರ್ ಆಗಿನೇ ಫೈಟ್ ಅನ್ನ ಮಾಡೋದಿಕ್ಕೆ ಜೂನ್ 27 ಅನ್ನುವ ಒಂದು ಸೂಪರ್ ಪವರ್ಫುಲ್ ಆದ ಸೋಲ್ಜರ್ ಇದ್ದಾರೆ ಅಲ್ವಾ, ಆ ಸೋಲ್ಜರ್ ಅನ್ನೇ ಅಲ್ಲಿಗೆ ಕರೀತಾನೆ. ನಂತರ ಜೂನ್ 27 ಮತ್ತೆ ನಮ್ಮ ಹೀರೋವಿನ ನಡುವೆ ಒಂದು ಗ್ರ್ಯಾಂಡ್ ಲೆವೆಲ್ ನ ಮಾಸ್ ಆದ ಫೈಟ್ ನಡೆಯುತ್ತೆ. ಸೊ ಇದೇ ರೀತಿಯಾಗಿ ಫೈಟ್ ನಡೀತಾ ಇರ್ಬೇಕಾದ್ರೆ ನಮ್ಮ ಹೀರೋ ಆ ಸೋಲ್ಜರ್ ನ ಹೆಲ್ಮೆಟ್ ಅನ್ನ ತೆಗೆದು ನೋಡ್ಬೇಕಾದ್ರೆ ಅವಳು ಒಂದು ಬ್ಯೂಟಿಫುಲ್ ಆದ ಹುಡುಗಿಯಾಗಿರ್ತಾ ಇದ್ದಾಳೆ. ಅಷ್ಟೇ ಅವಳನ್ನ ನೋಡುವ ನಮ್ಮ ಹೀರೋವಿಗೆ ಯಾವ್ದೋ ಬಾಂಡಿಂಗ್ ನ ರೀತಿಯಾಗಿ ಫೀಲ್ ಆಗುತ್ತೆ. ಸೊ ಆ ರೀತಿ ನಮ್ಮ ಹೀರೋ ಕನ್ಫ್ಯೂಷನ್ ಗೆ ಒಳಗಾಗ್ಬೇಕಾದ್ರೆ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ಸೋಲ್ಜರು ನಮ್ಮ ಹೀರೋವಿಗೆ ಸೋರ್ಸರಿಯಾಗಿ ಬಡಿದು ಅನ್ಕಾನ್ಶಿಯಸ್ ಅನ್ನ ಮಾಡ್ತಾಳೆ. ನಂತರ ನಮ್ಮ ಹೀರೋ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಒಂದು ಚೇರ್ಗೆ ಅವನನ್ನ ಸೂಪರ್ ಆಗಿನೇ ಕಟ್ಟಾಕಿ ಮಡ್ಗಿರ್ತಾ ಇದ್ದಾರೆ. ಅಂಡ್ ಎದುರುಗಡೆ ಕುಳಿತಿರ್ತಾ ಇರುವ ಜೂನ್ 27 ಲೋ, ನಿನ್ನ ಇಷ್ಟೊಂದು ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಿ ಕಳ್ಸಿರ್ತಾ ಇರೋದು ಖಂಡಿತ ಆ ಶೈಮ್ಯಾನ್ ಮಾಸ್ಟರೇ. ಅವ್ರು ಎಲ್ಲಿರ್ತಾ ಇದ್ದಾರೆ ಅಂತ ಹೇಳ್ಬಿಡು ಸಾಕು, ನಿನ್ನನ್ನ ಬಿಟ್ಬಿಡ್ತೀವಿ ಅನ್ನೋದಾಗಿ ಕೇಳ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋ ಅಷ್ಟೊಂದು ಈಸಿಯಾಗಿ ಹೇಳ್ಬಿಡ್ತಾನ? ಸೊ ಅವನು ಯಾವ್ದೇ ಆನ್ಸರ್ ಅನ್ನವೇ ಕೊಡದೆ ಇರೋದ್ರಿಂದ ಕೋಪದಲ್ಲಿನೇ ಹೋಗಿ ಬಿಡ್ತಾಳೆ ಆ ಸೋಲ್ಜರ್. ಈ ಹೆಲ್ಡಾ ಸೈಮೆನ್ ಅನ್ನ ಕಂಡ್ರೆ ತುಂಬಾನೇ ಭಯವನ್ನ ಪಡ್ತಾಳೆ ಕಣೋ, ಯಾಕಂದ್ರೆ ನಿನ್ ಹಾಗೇನೆ ತುಂಬಾ ಜನರನ್ನ ರೆಡಿ ಮಾಡಿ ಕಳ್ಸುವಷ್ಟು ಪವರ್ ಇರ್ತಾ ಇದೆ. ಆದ್ರಿಂದ ಡೈರೆಕ್ಟ್ ಆಗಿ ಆ ಸೈಮೆನ್ ಅವರ ಖಾತೆಯನ್ನ ಮುಗಿಸೋದಿಕ್ಕಾಗಿ ಕೇಳ್ತಾ ಇದ್ದಾಳೆ, ಹೇಳ್ಬಿಡು. ಎಲ್ಲಿವರೆಗೂ ಆ ಸೈಮೆನ್ ಇವಳ ಕೈಗೆ ಸಿಗೋದಿಲ್ವೋ ಅಲ್ಲಿವರೆಗುವೆ ಸಾಮಾನ್ಯ ಜನರನ್ನ ಬಲಿಯನ್ನ ಕೊಡ್ತಾನೆ ಇರ್ಬೇಕಾಗುತ್ತೆ ಕಣೋ, ಹೇಳ್ಬಿಡು ಅಂತ ಕೇಳ್ಕೋಬೇಕಾದ್ರೆ ನಮ್ಮ ಹೀರೋ ಅದಕ್ಕುವೆ ಬಗ್ಗೋದೇ ಇಲ್ಲ. ಆದ್ರಿಂದ ಬೇರೆ ದಾರಿ ಇಲ್ದೆ ಆ ಗೇಡಿಯನ್ನು ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಹೀರೋವನ್ನ ಮತ್ತೊಂದು ಜಾಗಕ್ಕೆ ದರ ದರ ಅನ್ನೋದಾಗಿ ಹೇಳ್ಕೊಂಡು ಬರ್ತಾನೆ. ನೆಕ್ಸ್ಟ್ ನಮ್ಮ ಹೀರೋವಿನ ಕುತ್ತಿಗೆಗೆ ಎಲೆಕ್ಟ್ರಿಕ್ ಶಾಕ್ ಹೊಡೆಯುವ ಒಂದು ಬೆಲ್ಟ್ ಅನ್ನವೇ ಹಾಕ್ತಾರೆ. ನಂತರ ಮೆಲನಿನ್ನೆ ಬಂದು, ಲೋ ತಮ್ಮ, ನನ್ನ ಹಸ್ಬೆಂಡ್ ನ ಕಥೆಯನ್ನ ಮುಗಿಸಿ ನೀವು ತಪ್ಪನ್ನ ಮಾಡಿಬಿಟ್ರಿ, ಆ ತಪ್ಪಿಗೆ ಸರಿಯಾದ ಶಿಕ್ಷೆ ಸ್ವಲ್ಪ ಹೊತ್ತಿನಲ್ಲೇ ಸ್ಟೇಜ್ ನ ಒಳಗಡೆಗೆ ಕರ್ಕೊಂಡು ಹೋಗಿ ನಿನ್ನ ಕಥೆಯನ್ನ ಮುಗಿಸಿ ತೋರಿಸ್ತೀನಿ, ನೋಡ್ತಾ ಇರು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಈ ಕಡೆ ಸ್ಟೇಜ್ಗೆ ಮೇನ್ ವಿಲ್ಲನ್ ಆಗಿರ್ತಾ ಇರುವ ಹೆಲ್ಡಾಲಿಗೆ ಎಂಟ್ರಿಯನ್ನ ಕೊಡ್ತಾಳೆ. ನಂತರ ಒಂದು ದೊಡ್ಡದಾದ ಸ್ಪೀಚ್ ಅನ್ನ ಕೊಟ್ಟು ಅವಳ ಮೆಂಟಲ್ ಹೆಲ್ತ್ ಹಾಳಾಗ್ಬಿಟ್ಟಿದೆ ಅನ್ಸುತ್ತೆ. ಸೊ ಒಂದು ಗನ್ನನ್ನ ತಗೊಂಡು ಯಾರ್ಗೆ ಬೇಕಂದ್ರೆ ಅವರಿಗೆ ಪಾಯಿಂಟ್ ಅನ್ನ ಮಾಡಿ ಎಲ್ರ ಕಥೆಯನ್ನವೇ ಮುಗಿಸ್ತಾ ಇದ್ದಾಳೆ. ಬಟ್ ಆದ್ರೆ ಸರಿಯಾದ ಸಮಯಕ್ಕೆ ಮೆಲನಿನ್ ಅಲ್ಲಿಗೆ ಬಂದು ಅವಳನ್ನ ಕರ್ಕೊಂಡು ಹೋಗಿ ಬಿಡ್ತಾಳೆ. ನೆಕ್ಸ್ಟ್ ಈ ಕಲಿಂಗ್ ಸೆರೆಮನಿಯನ್ನ ಸ್ಟಾರ್ಟ್ ಅನ್ನವೇ ಮಾಡ್ತಾರೆ. ಅಂಡ್ ಈ ಸೆರೆಮನಿಯಲ್ಲಿ ತುಂಬಾ ಜನರನ್ನ ಕರ್ಕೊಂಡು ಬಂದು ಬಲಿಯನ್ನ ಕೊಡ್ತಾರೆ ಅಲ್ವಾ, ಅದಕ್ಕಾಗಿ ತಕ್ಕಿದ ಹಾಗೆ ಒಂದು ಜಾಗದಲ್ಲಿ ಎಲ್ಲವನ್ನ ಸೆಟ್ ಮಾಡಿಬಿಟ್ಟು ಒಬ್ಬೊಬ್ಬರ ಕಥೆಯನ್ನುವೇ ಮುಗಿಸಿ ಹಾಕ್ತಾ ಇದ್ದಾರೆ. ಅಂಡ್ ನಮ್ಮ ಹೀರೋವನ್ನುವೇ ಕೂಡ ಅದೇ ರೀತಿಯಾಗಿನೇ ಬಲಿಯನ್ನ ಕೊಡೋದಿಕ್ಕಾಗಿನೇ ಒಂದು ಜಾಗದಲ್ಲಿ ಮಡಗಿರ್ತಾ ಇದ್ದಾರೆ. ಅಲ್ಲಿಂದ ತಪ್ಪಿಸ್ಕೊಳ್ಳೋಣ ಅಂತ ನೋಡಿದ್ರೆ ಅವನ ಕೈಗಳನ್ನೆಲ್ಲ ಕಟ್ಟಾಕಿ ಮಡಗಿರ್ತಾ ಇದ್ದಾರೆ ಅಲ್ವಾ. ಅಂಡ್ ಸ್ವಲ್ಪ ಹೊತ್ತು ಆದ ನಂತರ ಗೇಡಿಯನ್ ಅಲ್ಲಿಗೆ ಬಂದು ಬಿಟ್ಟು ಒಂದು ಬ್ಲೇಡ್ ಅನ್ನ ನಮ್ಮ ಹೀರೋವಿಗೆನೆ ಕೊಡ್ತಾನೆ. ಅಂಡ್ ಆ ಬ್ಲೇಡ್ ಅನ್ನು ಯೂಸ್ ಮಾಡುವ ನಮ್ಮ ಹೀರೋನುವೇ ಅವನ ಕೈಗಳನ್ನ ಬಿಡಿಸ್ಕೊಂಡು ಆ ಜಾಗದಿಂದ ಓಡೋದಿಕ್ಕಾಗಿನೇ ನೋಡ್ತಾನೆ. ಬಟ್ ಆದ್ರೆ ಅದನ್ನ ನೋಡುವ ಮೇಲೆ ನೀನು ಸುಮ್ನೆ ಇರ್ತಾಳ? ನಮ್ಮ ಹೀರೋವಿನ ಕುತ್ತಿಗೆಯಲ್ಲಿ ಎಲೆಕ್ಟ್ರಿಕ್ ಶಾಕ್ ಹೊಡೆಯುವ ಒಂದು ಡಿವೈಸ್ ಅನ್ನ ಹಾಕಿದಾಳೆ ಅಲ್ವಾ, ಅದನ್ನ ಆನ್ ಮಾಡಿ ನಮ್ಮ ಹೀರೋವಿಗೆ ಮತ್ತೆ ಮತ್ತೆ ಶಾಕ್ ಅನ್ನ ಕೊಡ್ತಾಳೆ. ಸೊ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಒಂದು ಜಾಗದಲ್ಲಿ ನಮ್ಮ ಹೀರೋ ಬೀಳ್ಬೇಕಾದ್ರೆ ಎಲ್ಲರನ್ನುವೇ ಬಲಿಯನ್ನ ತಗೊಳ್ತಾ ಇರುವ ಗೆಟಪ್ ಅನ್ನ ಹಾಕಿರುವ ಮೆಂಬರ್ಸ್ ಗಳು ನಮ್ಮ ಹೀರೋವನ್ನವೇ ಎತ್ತಾಕೊಂಡು ಒಂದು ಜಾಗದಲ್ಲಿ ತಂದು ಮಲಗಿಸ್ತಾರೆ. ಅಂಡ್ ಮೇಕೆಯ ಗೆಟಪ್ ಹಾಕಿರುವ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಕತ್ತಿಯನ್ನ ತಂದು ಇನ್ನೇನು ನಮ್ಮ ಹೀರೋವಿನ ಕತ್ತಿಯನ್ನ ಮುಗಿಸ್ತಾನೆ ಅಂತ ನೋಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಅಕ್ಕಪಕ್ಕದಲ್ಲಿರುವ ಸೋಲ್ಜರ್ಸ್ ಗಳ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾನೆ. ಅಂಡ್ ಸ್ವಲ್ಪ ಹೊತ್ತು ಆದ್ಮೇಲೆನೆ ನಮ್ಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಆ ವ್ಯಕ್ತಿ ಬೇರೆ ಯಾರುವೇ ಅಲ್ಲ, ನಮ್ಮ ಬಾಷೋನೆ ಅನ್ನೋದು. ನೆಕ್ಸ್ಟ್ ಇವರ ಜೊತೆಯಾಗಿ ನಮ್ಮ ಬೆನ್ನಿ ಕೂಡ ಇರ್ತಾ ಇದ್ದಾನೆ ಅಲ್ವಾ. ಸೊ ಇದೇ ಗ್ಯಾಪ್ ಅನ್ನ ನೋಡುವ ನಮ್ಮ ಬೆನ್ನಿ ಕೂಡ ಅವನ ಹತ್ರ ಇರುವ ಎಲ್ಲ ಗನ್ಗಳನ್ನ ನಮ್ಮ ಟೀಮ್ಗೆನೆ ಕೊಡ್ತಾನೆ. ನಂತರ ಮೂರು ಜನರುವೆ ಸೇರ್ಕೊಂಡು ಧಮಾಕವನ್ನೇ ಶುರುವನ್ನ ಮಾಡಿಕೊಳ್ತಾರೆ. ಬಟ್ ಆದ್ರೆ ಈ ರಿಚಾದ ಫ್ಯಾಮಿಲಿಯಲ್ಲಿ ತುಂಬಾನೇ ಸೋಲ್ಜರ್ಸ್ ಗಳು ಇರ್ತಾರೆ ಅಲ್ವಾ, ಆದ್ರಿಂದ ಎಲ್ಲರುವೆ ತುಂಬಾನೇ ಕಷ್ಟವನ್ನ ಪಟ್ಟು ಫೈಟಿಂಗ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಆ ಮೆಲಿನಿನ್ ಗನ್ನನ್ನ ತೆಗೆದು ನಮ್ಮ ಹೀರೋವಿನ ಕಡೆಗೆ ಪಾಯಿಂಟ್ ಅನ್ನ ಮಾಡಿ ಶೂಟ್ ಅನ್ನ ಮಾಡಿ ಬಿಡ್ತಾಳೆ. ಬಟ್ ಆದ್ರೆ ಸರಿಯಾದ ಸಮಯಕ್ಕೆ ನಮ್ಮ ಬೆನ್ನಿ ಮಧ್ಯಕ್ಕೆನೆ ಬಂದು ಆ ಬುಲೆಟ್ ಅನ್ನ ಅವನು ರಿಸೀವ್ ಅನ್ನ ಮಾಡಿಕೊಳ್ತಾನೆ. ಅಂದ್ರೆ ನಮ್ಮ ಬೆನ್ನಿಯ ಕತೆ ಅಲ್ಲಿಗೆನೆ ಮುಗಿದು ಹೋಗಿ ಬಿಡುತ್ತೆ.
ಸರಿ ಓಕೆ, ನಾವಾದ್ರೂ ಎಸ್ಕೇಪ್ ಆಗಿ ಓಡಿ ಹೋಗೋಣ, ನಮ್ಮ ಹತ್ರ ಬೇರೆ ದಾರಿ ಇಲ್ಲ ಅಂತ ಓಡಿ ಬರ್ತಾ ಇರ್ಬೇಕಾದ್ರೆ ಈ ಮೆಲನಿನು ಮತ್ತೆ ನಮ್ಮ ಭಾಷವಿಗೆ ಪಾಯಿಂಟ್ ಅನ್ನ ಮಾಡಿ ಶೂಟ್ ಅನ್ನ ಮಾಡಿ ಬಿಡ್ತಾಳೆ. ಸೊ ಇದನ್ನ ನೋಡುವ ನಮ್ಮ ಹೀರೋ ಇನ್ನವೇ ಟೆನ್ಷನ್ ಆಗಿ ಎದ್ನೋ ಬಿದ್ನೋ ಅನ್ನೋದಾಗಿ ಓಡೋದಕ್ಕೆ ಶುರು ಮಾಡ್ತಾನೆ. ಅಂಡ್ ಆ ರೀತಿಯಾಗಿ ಓಡ್ಕೊಂಡು ಒಂದು ಕಾರ್ಟೂನ್ ಹಿಂದೆನೆ ಬಂದು ಬಚ್ಚಿಟ್ಕೊಳ್ತಾನೆ. ನಂತರ ಸರಿಯಾದ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಆ ಮೆಲನಿನ್ ಅವಳನ್ನ ಒಂದು ಚೇರಿಗೆ ಕೊಟ್ಟಾಕಿ ಮಡುಕ್ತಾನೆ. ಅಂಡ್ ಇಲ್ಲಿ ನಡೀತಾ ಇದ್ದ ಸೆರೆಮನಿ ಲೈವ್ ಆಗಿ ಟೆಲಿಕಾಸ್ಟ್ ಆಗ್ತಾ ಇತ್ತು ಅಲ್ವಾ, ಆದ್ರಿಂದ ಅವಳನ್ನ ಎಳ್ಕೊಂಡು ಬಂದು ಒಂದು ಕ್ಯಾಮ್ರಾದ ಮುಂದ್ಗಡೆಗೆನೆ ಕೂರಿಸ್ತಾನೆ. ನಂತರ ನಮ್ಮ ಹೀರೋ ಇಲ್ಲಿವರೆಗುವೆ ನಡೆದಿರ್ತಾ ಇರೋ ಎಲ್ಲ ವಿಷಯಗಳನ್ನ ನೆನಪನ್ನ ಮಾಡ್ಕೊಂಡು ಆ ಮೆಲನಿನ್ ಅವಳ ಖಾತೆಯನ್ನ ಅಲ್ಲಿಗೆನೆ ಕಚ್ಚ ಕನ್ನಿಸಿ ಬಿಡ್ತಾನೆ. ನಂತರ ನಮ್ಮ ಹೀರೋ ಆ ಜಾಗದಿಂದ ಹೊರಟು ಹಾಲ್ನ ಒಳಗಡೆಗೆ ಬರ್ತಾ ಇರ್ಬೇಕಾದ್ರೆ ಗೇಡಿಯನ್ನು ಒಂದು ಜಾಗದಲ್ಲಿ ತುಂಬಾನೇ ಗಾಯಗೊಂಡು ಬಿದ್ದಿರ್ತಾ ಇದ್ದಾನೆ. ಏನಾಯ್ತು ನಿನ್ಗೆ ಅಂತ ನಮ್ಮ ಹೀರೋ ಕೇಳ್ಬೇಕಾದ್ರೆ, ನಿನಗೆ ನಾನು ಹೆಲ್ಪ್ ಅನ್ನ ಮಾಡಿರ್ತಾ ಇದ್ದೀನಿ ಅಲ್ವಾ, ಆದ್ರಿಂದ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಆಗ್ದಿರ ನನಗೆ ಬುಲೆಟ್ ಅಲ್ಲಿ ಫೈರ್ ಮಾಡ್ಬಿಟ್ಟಿದ್ದಾಳೆ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಒಂದು ಆಕ್ಸೆಸ್ ಕಾರ್ಡ್ ಅನ್ನ ನಮ್ಮ ಹೀರೋವಿನ ಕೈಗೆನೆ ಕೊಟ್ಟು ಅವಳು ಇರೋ ಬಂಕರ್ಗೆ ನೀನು ಎಂಟ್ರಿಯನ್ನ ತಗೋಬೇಕು ಅಂದ್ರೆ ಈ ಕಾರ್ಡ್ ಬೇಕೇ ಬೇಕು ಅನ್ನೋದಾಗಿ ಕೊಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಒಂದು ಕತ್ತಿಯನ್ನ ಹಿಡ್ಕೊಂಡು ಆ ಗಿಡಿಯನ್ನವನ ಕತ್ತಿಯನ್ನ ಮುಗಿಸೋದಿಕ್ಕೆ ನೋಡ್ಬೇಕಾದ್ರೆ ಸಡನ್ ಆಗಿ ಅಲ್ಲಿಗೆ ಮೀನಾ ಎಂಟ್ರಿಯನ್ನ ಕೊಟ್ಟು, ಲೋ ಅಣ್ಣ, ಅವರೆಲ್ಲರೂ ಸೇರಿ ಕೊಟ್ಟಾಕಿ ಮಡ್ಗಿರ್ತಾ ಇರ್ಬೇಕಾದ್ರೆ ಇವನೇ ಕಣೋ ನಿನ್ಗೆ ಹೆಲ್ಪ್ ಅನ್ನ ಮಾಡಿರ್ತಾ ಇರೋದು, ಇವನಿಗೆ ಏನಿವೆ ಮಾಡ್ಬೇಡ ಬಿಟ್ಬಿಡು ಅಂತ ಕೇಳ್ಬೇಕಾದ್ರೆ ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನೀನು ನನ್ನ ತಂಗಿನೇ ಅಲ್ಲ, ಯಾಕಂದ್ರೆ ನನ್ನ ತಂಗಿ ಆಲ್ರೆಡಿ ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾಳೆ ಅನ್ನೋದಾಗಿ ನಮ್ಮ ಹೀರೋನಿವೆ ಗದರಿ ಹೇಳ್ಬೇಕಾದ್ರೆ ಆ ಶ್ಯಾಡೋ ಅಲ್ಲಿಂದ ಮಾಯವಾಗಿ ಬಿಡುತ್ತೆ. ನಂತರ ನಮ್ಮ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಆ ಗಿಡಿಯನ್ನವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ನೆಕ್ಸ್ಟ್ ನಮ್ಮ ಸೇಡನ್ನ ಪೂರ್ತಿಯನ್ನ ಮಾಡ್ಕೊಳ್ಳೋಣ, ಹೇಗಾದ್ರೂ ಮಾಡಿ ಆ ಹಿಲ್ಡಾಬ್ಳ ಹತ್ರ ಹೋಗೋಣ ಅನ್ನೋದಾಗಿ ಅವಳು ಇರುವ ಬಂಕರ್ನ ಹತ್ತಿರಕ್ಕಾಗಿನೇ ಬರ್ತಾನೆ. ನಂತರ ಲಿಫ್ಟ್ ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಆ ಹಿಲ್ಡಾನೆ ಸ್ಕ್ರೀನ್ ಅಲ್ಲಿ ಬಂದು, ಲೋ ತಮ್ಮ, ನಿನ್ಗೆ ಕೊನೆಯದಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ, ಅಪ್ಪಿ ತಪ್ಪಿ ಏನಾದ್ರೂ ಒಳಗಡೆ ಬಂದ್ರೆ ಕ್ರೂರವಾಗಿ ನಿನ್ನನ್ನ ಸಾಯಿಸಲಾಗುತ್ತೆ ಕಣೋ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಹೀರೋವಿನ ತಂಗಿ ಡ್ರಾಯಿಂಗ್ ಅನ್ನ ಮಾಡಿರ್ತಾ ಇರುವ ಅವನ ಚಿಕ್ಕ ವಯಸ್ಸಿನ ಡ್ರಾಯಿಂಗ್ ಅನ್ನ ತೆಗೆದು ತೋರಿಸ್ತಾನೆ. ಅಷ್ಟೇ ಹೆಲ್ಡಾ ಒಂದು ಕ್ಷಣ ಗಾಬರಿಯಾಗಿ ಆ ಸ್ಕ್ರೀನ್ ಅನ್ನೇ ಆಫ್ ಮಾಡಿ ಬಿಡ್ತಾಳೆ. ಸರಿ ಓಕೆ, ನಾವೇನೆ ಡೈರೆಕ್ಟ್ ಆಗಿ ಹೋಗೋಣ ಅನ್ನೋದಾಗಿ ನಮ್ಮ ಹೀರೋನಿವೆ ಆ ಬಂಕರ್ನ ಒಳಗಡೆಗೆನೆ ಎಂಟ್ರಿಯನ್ನ ಕೊಡ್ತಾನೆ. ಸೊ ಡೋರನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಎದುರುಗಡೆಗೆ ಹಲವಾರು ಸೋಲ್ಜರ್ಸ್ ಗಳು ರೆಡಿಯಾಗಿ ನಿಂತಿರ್ತಾ ಇದ್ದಾರೆ. ಬಟ್ ಆದ್ರೆ ಯಾರುವೆ ಯಾವುದೇ ರೀತಿಯಾದ ಫೈರ್ ಅನ್ನುವೆ ಮಾಡೋದಿಲ್ಲ, ಏನುವೇ ಇಲ್ಲ. ಅಂಡ್ ಮಧ್ಯದಿಂದ ಜೂನ್ 27 ಅನ್ನುವ ಸೋಲ್ಜರ್ ಇದ್ದಾಳೆ ಅಲ್ವಾ, ಅವಳೇನೆ ಬಂದು ಹೆಲ್ಡಾ ನಿನಗಾಗಿ ಕಾಯ್ತಾ ಇದ್ದಾಳೆ ಬಾ ಅನ್ನೋದಾಗಿ ಸೈಲೆಂಟ್ ಆಗಿನೇ ಕರ್ಕೊಂಡು ಬರ್ತಾಳೆ ನಮ್ಮ ಹೀರೋವನ್ನ. ಇವಾಗ ನಮ್ಗೆ ಕೊಡ್ತಾರೆ ನೋಡಿ ಒಂದು ದೊಡ್ಡದಾದ ತಲೆ ತಿರುಗುವ ಟ್ವಿಸ್ಟ್ ಅನ್ನ. ನಮ್ಮ ಹೀರೋ ಆ ಪ್ಯಾಲೇಸ್ ನ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ಒಂದು ದೊಡ್ಡದಾದ ಪಿಕ್ಚರ್ ನಲ್ಲಿ ನಮ್ಮ ಹೀರೋವಿನ ಫೋಟೋ ಇರೋದನ್ನೇ ನೋಡ್ತಾನೆ ನಮ್ಮ ಹೀರೋ. ಅಷ್ಟೇ ಅದನ್ನು ನೋಡ್ಬೇಕಾದ್ರೆ ನಮ್ಮ ಫೋಟೋ ಏನಕ್ಕೆ ಇಲ್ಲಿ ಇರ್ತಾ ಇದೆಯಾ ಅನ್ನೋದಾಗಿ ಟೋಟಲ್ ಆಗಿ ಕನ್ಫ್ಯೂಷನ್ಗೆ ಒಳಗಾಗಿ ತಲೆಯೆಲ್ಲ ತಿರ್ಗೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇವಾಗ ನಮ್ಮ ಹೀರೋವಿಗೆ ಅವನ ಚಿಕ್ಕ ವಯಸ್ಸಿನ ಎಲ್ಲ ನಿಜವಾದ ಘಟನೆಗಳು ನೆನಪಿಗೆ ಬರೋದಿಕ್ಕೆ ಶುರುವಾಗುತ್ತೆ. ಅಂದ್ರೆ ಈ ಹಿಲ್ಡಾ ಬೇರೆ ಯಾರುವೇ ಅಲ್ಲ, ನಮ್ಮ ಹೀರೋವಿನ ಸ್ವಂತ ಮದರೇನೆ ಆಗಿರ್ತಾ ಇದ್ದಾರೆ. ಅಂಡ್ ಇವಾಗ ಹಿಲ್ಡಾ ನಮ್ಮ ಹೀರೋವನ್ನ ತಪ್ಕೊಂಡು, ಮಗನೇ ನಿನ್ನನ್ನ ಇಷ್ಟು ವರ್ಷಗಳಾಗಿ ನಾನು ಹುಡುಕ್ದೇ ಇರೋ ಜಾಗನೇ ಇರ್ತಾ ಇಲ್ಲ, ಇಲ್ಲಿವರೆಗುವೆ ನಿನ್ನನ್ನೇ ಹುಡುಕಿ ಬರ್ತಾ ಇದ್ದೀನಿ ಕಣೋ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಅಂಡ್ ಇವಾಗ ನಮ್ಮ ಹೀರೋವಿನ ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋ ಕೂಡ ಇದೇ ಫ್ಯಾಮಿಲಿಯಲ್ಲಿನೇ ಬದುಕಿ ಬರ್ತಾ ಇರ್ತಾನೆ. ಅಂಡ್ ಈ ಕಲ್ಲಿಂಗ್ ಸೆರೆಮನಿಯನ್ನ ಮಾಡ್ತಾ ಇದ್ದಾರೆ ಅಲ್ವಾ, ಆ ರೀತಿ ಸೆರೆಮನಿಯನ್ನ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಬಲಿಯನ್ನ ಕೊಡೋದಿಕ್ಕಾಗಿ ಶಾಯ್ಮೆನ್ ಅವನ ಫ್ಯಾಮಿಲಿಯನ್ನ ಎದುರುಗಡೆಗೆ ತಂದು ನಿಲ್ಲಿಸಿರ್ತಾ ಇದ್ದಾರೆ. ಅಂಡ್ ಅವರ ಬಲಿಯನ್ನ ಹಾಕೋದಿಕ್ಕೆ ನಮ್ಮ ಹೀರೋವಿನ ಕೈಗೆನೆ ಗನ್ನನ್ನ ಕೊಟ್ಟಿರ್ತಾ ಇದ್ದಾರೆ. ತುಂಬಾನೇ ಚಿಕ್ಕ ಹುಡುಗಾಗಿರೋದ್ರಿಂದ ಫೈರ್ ಮಾಡೋದಿಕ್ಕೆ ತುಂಬಾನೇ ಹೆದರ್ಕೊಂಡಿರ್ತಾ ಇದ್ದಾನೆ. ಆದ್ರೂ ಪರವಾಗಿಲ್ಲ ಅನ್ನೋದಾಗಿ ಈ ಹಿಲ್ಡಾ ಗನ್ನನ್ನ ಹಿಡ್ಕೊಂಡು ನಮ್ಮ ಹೀರೋವಿನ ಕೈಯಲ್ಲಿ ಆ ಶಾಯ್ಮೆನ್ನ ಮದರು ಮತ್ತೆ ತಂಗಿಯ ಕಥೆಯನ್ನ ಮುಗಿಸಿ ಹಾಕಿರ್ತಾ ಇದ್ದಾಳೆ. ಸೊ ಇದನ್ನ ನೋಡಿ ಹೆದರ್ಕೊಳ್ಳುವ ಶಾಯ್ಮೆನು ತುಂಬಾನೇ ಗಾಬರಿಯಾಗಿ ಆ ಜಾಗದಿಂದ ಓಡಿ ಬಂದು ಬಿಡ್ತಾನೆ. ಅಲ್ಲದೆ ನಮ್ಮ ಹೀರೋ ಕೂಡ ತುಂಬಾನೇ ಭಯವನ್ನ ಪಟ್ಕೊಂಡಿದ್ದಾನೆ ಅಲ್ವಾ. ಸೊ ನಮಗೆ ಈ ಫ್ಯಾಮಿಲಿನುವೇ ಬೇಡ ಏನುವೇ ಬೇಡ ಅನ್ನೋದಾಗಿ ಶಾಯ್ಮೆನ್ನ ಹಿಂದಗಡೆನೆ ಓಡಿ ಬಂದು ಬಿಡ್ತಾನೆ. ಬಟ್ ಆದ್ರೆ ಆ ಶಾಯ್ಮೆನ್ ಒಬ್ಬ ತಂತ್ರ ಮಂತ್ರಗಳನ್ನ ಕಲಿತಿರ್ತಾ ಇರುವ ವಾಮಾಚಾರಿಯಾಗಿರ್ತಾ ಇದ್ದಾನೆ. ಸೊ ತನ್ನ ವಾಮಾಚಾರವನ್ನ ನಮ್ಮ ಹೀರೋವಿನ ಮೇಲೆ ಪ್ರಯೋಗವನ್ನ ಮಾಡಿ ನಿನ್ನ ತಾಯಿ ಮತ್ತೆ ತಂಗಿಯ ಕಥೆಯನ್ನ ಮುಗಿಸಿರೋದು ಆ ಹಿಲ್ಡಾನೆ ಅನ್ನೋದಾಗಿ ತುಂಬಾನೇ ಇಲ್ಯೂಷನ್ ಗಳನ್ನ ನಮ್ಮ ಹೀರೋವಿನ ತಲೆ ಒಳಗಡೆ ತುಂಬಿರ್ತಾ ಇದ್ದಾನೆ. ಹಾಗೆ ನಮ್ಮ ಹೀರೋವಿಗೆ ನಾಲ್ಗೆಯನ್ನುವೇ ಕಟ್ ಮಾಡಿ ಮಾತು ಬರ್ದೇ ಇರೋ ಹಾಗೇನುವೇ ಮಾಡಿಬಿಟ್ಟಿದ್ದಾನೆ. ಸೊ ಎಲ್ಲ ವಿಷಯಗಳು ನಮ್ಮ ಹೀರೋವಿಗೆ ಮತ್ತೆ ನೆನಪಾಗೋದಿಕ್ಕೆ ಶುರುವಾಗುತ್ತೆ. ನಂತರ ಇಲ್ಲಿ ಜೂನ್ 27 ಅನ್ನುವ ಸೋಲ್ಜರ್ ಇರ್ತಾ ಇದ್ದಾಳೆ ಅಲ್ವಾ, ಅವಳು ಬೇರೆ ಯಾರು ಅಲ್ಲ, ನಮ್ಮ ಹೀರೋವಿನ ಸ್ವಂತ ತಂಗಿನೇ. ಅಂಡ್ ಈ ವಿಷಯವನ್ನ ತಿಳ್ಕೊಳ್ಳುವ ಜೂನ್ 27 ಕೂಡ ತುಂಬಾನೇ ಎಮೋಷನಲ್ ಆಗ್ತಾಳೆ. ನೆಕ್ಸ್ಟ್ ಆ ಹಿಲ್ಡಾ ನಮ್ಮ ಫ್ಯಾಮಿಲಿ ಸಿಚುವೇಶನ್ ಗೆ ಬರೋದಿಕ್ಕೆ ಆ ಶಾಯ್ಮೆನೆ ಕಾರಣ. ಸೊ ಅವನು ಎಲ್ಲಿರ್ತಾ ಇದ್ದಾನೆ ಹೇಳು ಸಾಕು, ಅವನ ಕಥೆಯನ್ನ ನಾವು ನೋಡ್ಕೊಳ್ತೀವಿ, ನಮಗೆ ಆಗಿರುವ ಅನ್ಯಾಯಕ್ಕೆ ಅವನ ಹತ್ರ ಸೇಡನ್ನ ತೀರಿಸ್ಕೊಳ್ಳೋಣ ಅನ್ನೋದಾಗಿ ಕೇಳ್ಬೇಕಾದ್ರೆ ಇವಾಗ್ಲುವೆ ನಮ್ಮ ಹೀರೋ ಅವನು ಎಲ್ಲಿದ್ದಾನೆ ಅಂತ ಹೇಳೋದಿಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಅಷ್ಟೇ ಇದನ್ನ ನೋಡಿ ಕೋಪವನ್ನ ಮಾಡ್ಕೊಳ್ಳುವ ಹಿಲ್ಡಾ, ನಿನ್ನ ಫ್ಯಾಮಿಲಿಯ ಬಗ್ಗೆ ನಿನ್ಗೆ ಒಂದು ಸ್ವಲ್ಪನವೇ ಯೋಚನೆ ಇಲ್ವೇನೋ, ನಾನು ಎಷ್ಟೇ ಕೇಳಿದ್ರುವೆ ಏನುವೇ ಹೇಳ್ತಾನೆ ಇಲ್ವಲ್ಲ ಅನ್ನೋದಾಗಿ ಕೋಪವನ್ನ ಮಾಡ್ಕೊಂಡು ಜೂನ್ 27ಗೆ ಒಂದು ಆರ್ಡರ್ ಅನ್ನ ಕೊಡ್ತಾಳೆ. ನೋಡೆ, ಆ ಶಾಯ್ಮ್ಯಾನ್ ಎಲ್ಲಿ ಇದ್ದಾನೆ ಅನ್ನೋದನ್ನ ಇವನ ಬಾಯಿಂದ ಬಿಡಿಸು, ಇಲ್ಲಾಂದ್ರೆ ಇವನ ಖಾತೆಯನ್ನ ಮುಗಿಸ್ಬಿಡು ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಟ್ಟು ಬಿಡ್ತಾಳೆ. ಅಂಡ್ ಅದೇ ರೀತಿಯಾಗಿ ಜೂನ್ 27 ಕೂಡ ನಮ್ಮ ಹೀರೋವಿನ ಖಾತೆಯನ್ನ ಮುಗಿಸೋದಿಕ್ಕೆ ಬರ್ಬೇಕಾದ್ರೆ ಅವಳು ಚಿಕ್ಕ ವಯಸ್ಸಿನಲ್ಲಿ ಅವಳ ಅಣ್ಣನ ಜೊತೆ ಯಾವ ರೀತಿಯೆಲ್ಲ ಇದ್ಲೋ ಎಲ್ಲವೇ ನೆನಪಾಗಿ ವಾಪಸ್ಸು ತಿರುಗಿ ಆ ಹೆಲ್ಡಾ ಅವಳ ಖಾತೆಯನ್ನೇ ಮುಗಿಸಿ ಹಾಕ್ತಾಳೆ. ಇದನ್ನೆಲ್ಲ ನೋಡುವ ಹೆಲ್ಡಾ ಅವಳ ಸೆಕ್ಯೂರಿಟಿ ಗಾರ್ಡ್ಸ್ಗಳು ಎರ್ರ ಬಿರಿಯಾಗಿ ದಾಳಿಯನ್ನ ಮಾಡೋದಿಕ್ಕಾಗಿ ಹಿಗ್ಗಮುಗ್ಗವಾಗಿ ಬಂದು ಬಿಡ್ತಾರೆ. ಅಷ್ಟೇ ಇವಾಗ ಅಣ್ಣ ತಂಗಿ ಇಬ್ಬರು ಸೇರ್ಕೊಂಡು ತಮ್ಮ ಸೂಪರ್ ಆದ ಸ್ಕಿಲ್ ಗಳನ್ನ ಯೂಸ್ ಮಾಡಿ ಅಲ್ಲಿ ಬರುವ ಎಲ್ಲಾ ಸೋಲ್ಜರ್ಸ್ ಗಳಿಗೆ ನರಕವನ್ನ ತೋರಿಸಿ ಮಡುಕ್ತಾರೆ. ನಂತರ ಜಾಗದಿಂದ ಎಸ್ಕೇಪ್ ಆಗಿ ಬಿಡ್ಬೇಕು ಅನ್ನೋದಾಗಿ ಒಂದು ಲಿಫ್ಟ್ ನ ಒಳಗಡೆಗೆ ಬರ್ಬೇಕಾದ್ರೆ ನನ್ನ ತಾಯಿ ಆಗಿರ್ತಾರೋ ಈ ಹಿಲ್ಡಾ ನನಗೆ ಯಾವಾಗ್ಲೂ ಹೇಳ್ತಾನೆ ಬಂದಿರ್ತಾ ಇದ್ದಾಳೆ, ನಿನ್ನ ಅಣ್ಣ ಚಿಕ್ಕ ವಯಸ್ಸಲ್ಲೇ ತೀರೋಗ್ಬಿಟ್ಟ ಅನ್ನೋದಾಗಿ. ಆದ್ರೂ ನನ್ನ ಮನಸ್ಸಲ್ಲಿ ನನ್ನ ಅಣ್ಣ ಇನ್ನವೇ ಬದುಕಿರ್ತಾ ಇದ್ದಾನೆ, ನನಗಾಗಿ ಖಂಡಿತ ಬಂದೇ ಬರ್ತಾನೆ ಅನ್ನೋದಾಗಿ ನಂಬಿಕೆಯನ್ನ ಮಡಗಿರ್ತಾ ಇದೆ. ಬಟ್ ಆದ್ರೆ ಇವರ ಜೊತೆಯಾಗಿ ಸೇರ್ಕೊಂಡು ನಾನು ಯಾವಾಗ ಇಷ್ಟೊಂದು ಕ್ರೂರವಾಗಿ ಬಿಟ್ಟೆ ಅನ್ನೋದೇ ನನ್ಗೆ ಗೊತ್ತಿರ್ತಾ ಇಲ್ಲ.
ಅನ್ನೋದಾಗಿ ಮಾತಾಡ್ಕೊಂಡೆ ಹೊರಗಡೆಗೆ ಬರ್ತಾರೆ. ಬಟ್ ಆದ್ರೆ ಇಬ್ರ ಆಪೋಸಿಟ್ ಆಗಿ ಶಾಯ್ಮೆನೆ ಬಂದು ನಿಂತಿರ್ತಾ ಇದ್ದಾನೆ. ಲೋ ತಮ್ಮ, ನಿನ್ಗೆ ಕೊಟ್ಟಿರ್ತಾ ಇರೋ ಮಿಷನ್ ಇನ್ನವೇ ಕಂಪ್ಲೀಟ್ ಆಗಿರ್ತಾ ಇಲ್ಲ. ನಿನ್ನ ತಾಯಿಯ ಕಥೆಯನ್ನ ಮುಗಿದು ಹೋಗಿಬಿಡ್ತು, ಇನ್ನವೇ ನಿನ್ನ ತಂಗಿಯ ಕತೆ ಬಾಕಿ ಇರ್ತಾ ಇದೆ ಅಲ್ವಾ, ಅವಳ ಕಥೆಯನ್ನುವೇ ಮುಗಿಸು ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಆದ್ರೆ ನಮ್ಮ ಹೀರೋ ಇವಳು ನನ್ನ ಶತ್ರುವಲ್ಲ, ನನ್ನದೇ ಫ್ಯಾಮಿಲಿ, ಅವಳು ನನ್ನದೇ ತಂಗಿ ಅನ್ನೋದಾಗಿ ಹೇಳೋದಿಕ್ಕೆ ಟ್ರೈ ಮಾಡ್ತಾನೆ. ಇದನ್ನ ಕೇಳುವ ಶಾಯ್ಮ್ಯಾನು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋದಿಕ್ಕಾಗಿನೇ ಬರ್ತಾನೆ. ಸೊ ತುಂಬಾನೇ ಪವರ್ಫುಲ್ ಆಗಿರ್ತಾ ಇರುವ ನಮ್ಮ ಹೀರೋವಿನ ತಂಗಿ ಮಧ್ಯಕೆನೆ ಬಂದು ಆ ಶಾಯ್ಮ್ಯಾನ ಜೊತೆ ಮಾಸಾದ ನೆಕ್ಸ್ಟ್ ಲೆವೆಲ್ ನ ಫೈಟ್ ಅನ್ನ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಅಂಡ್ ಇಬ್ರ ನಡುವೆನುವೆ ಒಂದು ಮಾಸಾದ ಫೈಟ್ ನಡೀತಾ ಇರ್ಬೇಕಾದ್ರೆ ಆ ಶಾಯ್ಮೆನು ನಮ್ಮ ತಂಗಿಯ ಮೇಲೆ ಎರ್ರ ಬಿರಿಯಾಗಿ ಹೊಡಿತಾ ಇದ್ದಾನೆ. ಇದನ್ನ ನೋಡುವ ನಮ್ಮ ಹೀರೋ ಅಣ್ಣ ಸುಮ್ನೆ ಇರ್ತಾನ? ಅವನು ಮಧ್ಯಕ್ಕೆ ಬಂದು ಶಾಯ್ಮೆನ್ನ ವಿರುದ್ಧವಾಗಿ ಫೈಟ್ ಮಾಡೋದಿಕ್ಕಾಗಿ ನಿಂತ್ಕೋತಾನೆ. ಅಂಡ್ ಇವಾಗ್ಲೇ ಒಂದು ಮಾಸಾದ ನೆಕ್ಸ್ಟ್ ಲೆವೆಲ್ ನ ಫೈಟು ಅವ್ರಿಬ್ರ ನಡುವೆನುವೆ ನಡೆಯುತ್ತೆ. ಅಂಡ್ ಕೊನೆಗುವೆ ನಮ್ಮ ಹೀರೋ ಆ ಶಾಯ್ಮೆನ್ನ ಕುತ್ತಿಗೆಯಲ್ಲಿ ಇರುವ ಒಂದು ಲಾಕೆಟ್ ಅನ್ನ ಕಿತ್ಕೊಂಡು ಅದೇ ಶಾರ್ಪ್ ಆಗಿರುವ ಲಾಕೆಟ್ ಅನ್ನ ಯೂಸ್ ಮಾಡಿ ಆ ಶಾಯ್ಮೆನ್ನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ನಂತರ ತುಂಬಾನೇ ಗಾಯಗೊಂಡು ಬಿದ್ದಿರ್ತಾ ಇರುವ ತನ್ನ ತಂಗಿಯನ್ನ ಎತ್ಕೊಂಡು ಆ ಜಾಗದಿಂದ ಇಬ್ಬರುವೆ ಹೊರಗಡೆಗೆ ಬರ್ತಾರೆ. ಅಂಡ್ ಚಿಕ್ಕ ವಯಸ್ಸಿನಲ್ಲಿ ಒಬ್ಬರಿಗೊಬ್ಬರು ಯಾವಾಗ್ಲೂ ರಕ್ಷಣೆಯಾಗಿ ನಿಲ್ಬೇಕು ಅನ್ನೋದಾಗಿ ಮಾತನ್ನ ಕೊಟ್ಕೊಂಡಿದ್ದಾರೆ. ಅಂಡ್ ಇವತ್ತು ಆ ಮಾತನ್ನ ನಾವು ಉಳ್ಸ್ಕೊಂಡಿದೀವಿ ಅನ್ನೋದಾಗಿ ಇಬ್ಬರುವೆ ಹ್ಯಾಪಿಯಾಗಿ ಜಾಲಿಯಾಗಿನೇ ಹೊರಗಡೆಗೆ ಬರ್ತಾರೆ. ಅಂಡ್ ಇಲ್ಲಿಗೆ ಇವತ್ತಿನ ನಮ್ಮ ಸ್ಟೋರಿ ಎಂಡ್ ಆಗುತ್ತೆ. ಸೊ ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಅದ್ಭುತವಾದ ನೆಕ್ಸ್ಟ್ ಲೆವೆಲ್ ನ ಮೂವಿಯ ಜೊತೆಗೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.